ಹೇಳಿದ್ದು ಸುಳ್ಳೇ ಸುಳ್ಳು, ನಾವು ಕೇಳಿದ್ದು ಸುಳ್ಳೇ ಸುಳ್ಳು, ಹೇಳಿದ್ದು ಸುಳ್ಳೇ ಸುಳ್ಳು, ನಾವು ಕೇಳಿದ್ದು ಸುಳ್ಳೇ ಸುಳ್ಳು. ಕಪ್ಪು ಹಣ ತರುವೆ ಎಂದು ಯಾಮಾರಿಸಿದರು, 15 ಲಕ್ಷ ನೀಡಬಹುದು ಎಂದು ಹೇಳಿದರು. ದೇಶದ ರಾಜ್ಯದಲ್ಲಿ ಒಂದು ಹೊಂಚನು ಹಾಕುವ ಮನಸ್ಸೊಂದು, ಬರಿ ಸುಳ್ಳುಗಳೇ ಕನಸೊಂದು, ಜುಮ್ಲಗಳಾಗಿ ಕಾಯ್ತಿತ್ತು. ದೇಶದ ದೇಶದ ದೇಶದಲ್ಲಿ, ನಮ್ಮ ದೇಶದಲ್ಲಿ ಬರೀ ಸುಳ್ಳು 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 ಹೇಳುವ ನಾಡೊಂದು ನಮಗಾಗಿ ಓಡಿ ಬಂದು ಯಾಮಾರಿಸಿ ಕಪ್ಪು ಹಣವ ತರುವೆ ತರುವೇನು ಎಂದು 15 ಲಕ್ಷ ನೀಡುವೆನು, ನಿಮಗೆಲ್ಲ ಖಾತೆಗೆ ಹಾಕುವೆನು. 15 ಲಕ್ಷ ನೀಡುವೆನು, ನಿಮ್ಮ ಖಾತೆಗೆ ನಾನು ಹಾಕುವೆನು. ಸುಳ್ಳೇ ಸುಳ್ಳು ಹೇಳಿದರು, ನಮ್ಮನ್ನು ಯಾಮಾರಿಸಿದರು, ನಮ್ಮನ್ನು ಯಾಮಾರಿಸಿ ಅವರು. ಕೇಳಿದ್ದು ಸುಳ್ಳೇ ಸುಳ್ಳು, ಕೇಳಿದ್ದು ಸುಳ್ಳೇ ಸುಳ್ಳು. ವಿಮಾನ ನಿಲ್ದಾಣ ಮಾರಿದರು, ರೈಲ್ವೆಯ ಕೂಡ ಮಾರಿದರು. ಈಗ ಏನು ಹೇಳಲಿ ನಾವು, ಯಾರಿಗೆ ಹೋಗಿ ಕೇಳಲಿ ನಾವು? ಯುವಕರಿಗೆ ಕೆಲಸ ಇಲ್ಲ, 2 ಕೋಟಿ ಉದ್ಯೋಗ ಕೊಟ್ಟಿಲ್ಲ, ಇನ್ನು ನಮಗೆ ಉದ್ಯೋಗ ಬಂದಿಲ್ಲ. ಹಾಗೆ ಆ ಚಾರ್ಜ್, ಈ ಚಾರ್ಜ್, ಈ ಚಾರ್ಜ್, ಆ ಚಾರ್ಜ್ ಬ್ಯಾಂಕಲ್ಲಿ ಕಟ್ಟಾಗತ್ತಲ್ಲ, ನಮ್ಮದೇ ಹಣವ ಲೂಟಿ ಮಾಡಲು ನಮ್ಮ ನಾಡಿನ ಶಾಖೆಯ ಮುಚ್ಚಿದರು. ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಇಂತಹ ದೋಷಗಳಿಂದ ಮುಕ್ತರಾಗಿ. ವಿಜಯ ಬ್ಯಾಂಕ್ ಅನ್ನು ಮುಚ್ಚಿದರು, ಕಾರ್ಪೊರೇಷನ್ ಬ್ಯಾಂಕ್ ಮುಚ್ಚಿದರು, ಕರ್ನಾಟಕದ ಬ್ಯಾಂಕುಗಳು ಪರದೇಶಿಗಳ ಸೇರಿದವು. ನಮ್ಮಯ ಹಣಕ್ಕಾಗಿ ಚಾರ್ಜ್ ಅನ್ನು ತೆಗೆದು ನಮಗೆ ಕಟ್ಟಿರುವ ಹಣದಲ್ಲಿ ಸರ್ವಿಸ್ ಚಾರ್ಜ್, SMS charge, ಹಾಗೆ ATM charge, ಅನೇಕ ಚಾರ್ಜು ನೀಡಿ ನಮಗೆ ನಮ್ಮ ಹಣವ ದೋಚಿದರು.
ನಮ್ಮ ಹಣವ ದೋಚಿದರು. ಹೇಳಿದ್ದು ಸುಳ್ಳೇ ಸುಳ್ಳು, ಕೇಳಿದ್ದು ಸುಳ್ಳೇ ಸುಳ್ಳು. ಗಗನಕ್ಕೆ ಏರಿದ ವಸ್ತುಗಳು ಹೇಳಿದ್ದು 420 ಸಿಲಿಂಡರ್ ಇತ್ತು, 1000ಕ್ಕೇರಿ ಹೋಯ್ತು. ಹಿಂದಿನ ಸರ್ಕಾರ ಇದ್ದಾಗ ಸಬ್ಸಿಡಿಯ ಜೊತೆಗೆ ಇತ್ತು ಸಿಲಿಂಡ್ರು. ಈಗ ಸಬ್ಸಿಡಿನೂ ಇಲ್ಲ, 1000ದ ಮೇಲಿನ ಸಿಲಿಂಡ್ರು. ಸಬ್ಸಿಡಿ ಎಲ್ಲಿಗೆ ಹೋಯ್ತು ಗೊತ್ತಿಲ್ಲ. ಕೇಳಿ.